ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlog ಚಾನಲ್ನ ಯಶು ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋನ ಮಾಡೋಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಈ ಹಿಂದೆ ನಾನು ಒಂದು ಹೋಮ್ ಮೇಡ್ herbal shampoo ನ ಮಾಡಿ ತೋರಿಸಿದ್ದೆ. ಎಲ್ರಿಗೂ ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಆರ್ಡರ್ ಬರ್ತಾ ಇದೆ, ಆನ್ಲೈನಲ್ಲಾಗಲಿ ಅಥವಾ ಆಫ್ಲೈನಲ್ಲಾಗಲಿ ತುಂಬ ಆರ್ಡರ್ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಶಾಂಪೂ ಮಾಡೋಣ ಅಂತ ಈ ಸರಿ ಮಾಡ್ತಾ ಇದ್ದೆ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ವಿಡಿಯೋನು ಕೂಡ ಮಾಡಿಕೊಂಡೆ. ಲಾಸ್ಟ್ ಟೈಮು ವಿಡಿಯೋ ಮಾಡಿದಾಗ ಅಳತೆ ಪ್ರಕಾರ ನಿಮಗೆ ತೋರಿಸಿರ್ಲಿಲ್ಲ ಎಷ್ಟೆಷ್ಟು ತಗೊಳ್ಬೇಕು ಅಂತ. ಇವಾಗ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಅಳತೆ ಪ್ರಕಾರನೂ ತೋರಿಸ್ತೀನಿ. ಹಾಗೆ ಇನ್ನು ಕೆಲವೊಂದು ಬೆನಿಫಿಟ್ ಸಿಗುವಂಥ ಐಟಮ್ಗಳ ಆ್ಯಡ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇವಾಗ ಫಸ್ಟ್ ನಾನು ಸೀಗೆಕಾಯಿನ ತಗೊಂಡಿದ್ದೀನಿ, ಹಾಗೆ ನಲ್ಲಿಕಾಯಿ, ಹಾಗೆ ನೊರೆಕಾಯಿ, ಅಟ್ಲೆಕಾಯಿ ಅಂತಾರೆ ಅದು. ಹಾಗೆ ಈ ಸರಿ brungara ಕೂಡ ಹಾಕ್ತಾ ಇದ್ದೀನಿ, ಕೂದಲಿಗೆ ತುಂಬಾ ಉಪಯುಕ್ತವಾಗಿದೆ brungara. ಹಾಗೆ ಅಗಸೆ ಬೀಜ ತಗೊಂಡಿದ್ದೀನಿ. ಹಾಗೆ ಈ ಸಾರಿ ನಾನು ದಾಸವಾಳದ ಹೂವು, ಹಿಬಸ್ಕಸ್ ಫ್ಲವರ್ ಅಂತಾರಲ್ಲ ಅದು, ಹಾಗೆ ಗುಲಾಬಿ ದಳಗಳನ್ನ ಹಾಕ್ತಾ ಇದ್ದೀನಿ. ಜೊತೆಗೆ ಮೊದಲೇ ತಗೊಂಡಿದ್ನಲ್ವಾ ಬಾದಾಮ್ ಗೋಂದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ತುಂಬಾ ಇಂಪಾರ್ಟೆಂಟ್ ಆದಂತ rosemary ನ ತಗೊಂಡಿದ್ದೀನಿ. ಹಾಗೆ ಈ ಸರಿ ತುಂಬಾ ಒಳ್ಳೆ vitamin e ಸಿರಮ್ನು ಕೂಡ ತರಿಸ್ಕೊಂಡಿದ್ದೀನಿ. ಹಾಗೆ veritable glycerine ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಶಾಂಪೂ ತಿಕ್ಕಾಗೋಕ್ಕೋಸ್ಕರ ಶಾಂಪೂ ಬೇಸ್ನು ಕೂಡ ಹಾಕ್ತಾ ಇದ್ದೀನಿ. ನೀವೇ ಯೋಚನೆ ಮಾಡಿ, ಕೆಮಿಕಲ್ ಯುಕ್ತ ಶಾಂಪೂ ಹಾಕೋಕ್ಕಿಂತ ಇವೆಲ್ಲ ಆಯುರ್ವೇದಿಕ್ ಐಟಮ್ಗಳು ನಮ್ಮ ಕೂದಲಿಗೆ ಹಾಕಿದ್ರೆ ಎಷ್ಟು ಚೆನ್ನಾಗಾಗತ್ತೆ ನಮ್ಮ ಕೂದಲು ಅಂತ. ಇವೆಲ್ಲವೂ ನಮ್ಮ ಕೂದಲಿಗೆ ತುಂಬಾ ಇಂಪಾರ್ಟೆಂಟು. ಹಾಗೆ ಇಷ್ಟೇ ಅಲ್ಲ, ಇನ್ನೂ ಇದೆ ನೋಡಿ. ಮೆಂತೆನ ತಗೊಂಡಿದ್ದೀನಿ. ಹಾಗೆ ಕೂದಲು ಸ್ಮೂತ್ ಆ್ಯಂಡ್ ನೈಸ್ ಆಗೋಕ್ಕೋಸ್ಕರ ಫ್ರೆಶ್ ಅಲೋವೆರಾನು ಕೂಡ ತಗೊಂಡಿದ್ದೀನಿ. ಕೆಲವರು ಈ ಐಟಮ್ಗಳನ್ನೆಲ್ಲ ಎಲ್ಲಿಂದ ತರಿಸ್ತೀರಾ ಇದಕ್ಕೆಲ್ಲ ಅಂತ ಕೇಳ್ತಿದ್ದಾರೆ. ಸೊ ಅದಕ್ಕೆ ನಾನಿವಾಗ ತೋರಿಸ್ತೀನಿ ನೋಡಿ. ಇದು ಶಾಂಪೂ ಬೇಸ್ನ ನಾನು ಅಮೆಝಾನಿಂದ ತರಿಸ್ಕೊಳ್ತೀನಿ. ಹಾಗೆ ಉಳಿದಂಥ ಐಟಮ್ಗಳೆಲ್ಲ ಈಸಿಯಾಗಿ ನಮ್ಮ ಮಾರ್ಕೆಟಲ್ಲೇ ಸಿಗತ್ತೆ. ಆದರೆ ಈ ಸರಿ ನಾನು ಮೈಸೂರಿಂದ ತರಿಸ್ಕೊಂಡೆ. ಬಾಟಲ್ಗಳು ನಮಗೆ ಇಲ್ಲಿ ಸಿಗಲ್ಲ, ಇದನ್ನು ನಾನು ಮೈಸೂರಿಂದ ತರಿಸ್ತಾ ಇದ್ದೆ. ಈ ಸರಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಮ್ಮ ಹಸ್ಬೆಂಡ್ ಕಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ಪಾರ್ಸಲ್ ಬಂತು ಇವತ್ತು. ಇಷ್ಟೊಂದು ಕ್ವಾಂಟಿಟಿಯಲ್ಲಿ ಬಾಟಲ್ ಕಳಿಸಿದ್ದಾರೆ. ಯಾಕಂದ್ರೆ ತುಂಬ ಆರ್ಡರ್ ಬರ್ತಾ ಇತ್ತಲ್ವಾ, ಸ್ವಲ್ಪ ಸ್ವಲ್ಪನೇ ಯಾಕೆ ಕಳಿಸೋದು ಅಂತ ಎಲ್ಲ ಒಂದೇ ಸರಿ ಕಳಿಸಿದ್ರು. ಹಾಗೆ ಕೆಲವೊಂದು ಐಟಮ್ನು ಕಳಿಸಿದ್ದಾರೆ. ಅಲ್ಲಿನ ಕ್ವಾಲಿಟಿ ಎಲ್ಲ ಹೇಗಿರುತ್ತೆ ನೋಡೋಣ ಅಂತ ತರಿಸ್ಕೊಂಡೆ. ನೋಡಿ, ಕೋಕೋನಟ್ ಆಯಿಲ್ ಕಳಿಸಿದ್ದಾರೆ, ತೆಂಗಿನೆಣ್ಣೆ ದೊಡ್ಡ ಬಾಟಲಲ್ಲಿ ಕಳಿಸಿದ್ದಾರೆ. ನೋಡಿ, ಇದು rosemary, ಹಾಗೆ ಇದು ಆ, ನೆಲ್ಲಿಕಾಯಿ, ಹಾಗೆ ಸೀಗೆಕಾಯಿ, ಇವು ಮೂರನ್ನ ತರಿಸ್ಕೊಂಡಿದ್ದೀನಿ. ಯಾವ ರೀತಿ ಕ್ವಾಲಿಟಿ ಇರುತ್ತೆ ನೋಡೋಣ ಅಂತ ತರಿಸ್ಕೊಂಡೆ. ಬಾಟಲ್ ಮಾತ್ರ ಯಾವಾಗಲೂ ನಾನು ಮೈಸೂರಿಂದನೇ ತರಿಸೋದಾಗಿತ್ತು. ಈ ಸರಿ ಇವೆಲ್ಲನೂ ತರಿಸ್ಕೊಂಡೆ. ಇದು ನೋಡಿ ಕೋಕೋನಟ್ ಆಯಿಲ್. ಕೋಕೋನಟ್ ಆಯಿಲ್ ನಾನು ಉಡುಪಿಯಿಂದ ತರಿಸ್ಕೊಳ್ತಾ ಇದ್ದೆ.
ಈ ಸರಿ ಮೈಸೂರಿಂದಾನೇ ಅವರು ಕಳಿಸಿದ್ದಾರೆ. ನೋಡೋಣ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಎರಡು ತರದ ಬಾಟ್ಲು ಕಳಿಸಿದ್ದಾರೆ, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಮತ್ತೆ ಒಂದು hundred M L. Two hundred M L shampoo ಹಾಕೋಕ್ಕೋಸ್ಕರ, hundred M L ಆಯಿಲಿಗೋಸ್ಕರ. ನೋಡಿ, ಇವಾಗ ಎಷ್ಟೆಷ್ಟು ತಗೋಬೇಕು ನಾವು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾವೊಂದು ಎರಡ್ ಮೂರು ಲೀಟರ್ ಆಗೋಷ್ಟು ಶಾಂಪೂನ ಮಾಡ್ತಾ ಇದ್ದೀನಿ. ಅದಕ್ಕೆ ಮೆಂತೆ ಒನ್ ನೈಂಟಿ ಗ್ರಾಮ್ ಅಷ್ಟು ತಗೊಂಡಿದ್ದೀನಿ, ನೂರ ತೊಂಬತ್ತು ಗ್ರಾಮ್ ಆಗುವಷ್ಟು. ಹಾಗೆ ಅಲೋವೆರಾ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಸೀಗೆಕಾಯಿನ ಫಿಫ್ಟಿ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ತಗೊಳ್ಬೇಕಾಗತ್ತೆ. ಹಾಗೆ ನೊರೆಕಾಯಿ, ಅಂಟೊಳಕಾಯಿ ಅಂತಾರಲ್ಲ, ಅದನ್ನ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಜೊತೆಗೆ ಡ್ರೈ ಇರುವಂತಹ ನೆಲ್ಲಿಕಾಯಿನ ತಗೊಂಡಿದ್ದೀನಿ, ಇದನ್ನ ಒಂದು ಫೋರ್ಟಿ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ನೋಡ್ಬಹುದು ನೀವಿಲ್ಲಿ ಡ್ರೈ ನೆಲ್ಲಿಕಾಯಿನ ನಲವತ್ತು ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ರೋಸ್ಮರಿನ ಏಯ್ಟೀನ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ರೋಸ್ಮರಿ ತುಂಬಾ ಲೈಟ್ ವೇಟ್ ಇರುತ್ತೆ, ಹಾಗಾಗಿ ಏಯ್ಟೀನ್ ಗ್ರಾಮ್ ಅಷ್ಟು ಸಾಕು. ಹಾಗೆ ಇದು ನೋಡಿ, brungaraಜನ್ನ ತಗೊಂಡಿದ್ದೀನಿ. Bhringraj ಟ್ವೆಂಟಿ ಫೈವ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಬಾದಾಮ್ ಗುನ್ನ ಫೈವ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ರೋಸ್ ಪೆಟಲ್ನ ಒಂದು ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಅಂದ್ರೆ ಇದು ತುಂಬಾ ಲೈಟ್ ವೇಟ್ ಆಗಿರುತ್ತಲ್ವ, ಒಂದು ಒನ್ ಗ್ರಾಮ್ ಅಥವಾ ಟೂ ಗ್ರಾಮ್ ಸಾಕು. ಹಾಗೆ ಡ್ರೈ ದಾಸವಾಳದ ಹೂವನ್ನ ಒಂದು ಫೈವ್ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ, Hibiscus ಫ್ಲವರ್ನ. ಅಗಸೆ ಬೀಜವನ್ನ ಒಂದು ಫಿಫ್ಟಿ ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ಇವಿಷ್ಟನ್ನು ಅಳತೆ ಮಾಡಿ ತಗೊಂಡಿದ ನಂತರ ಗುಲಾಬಿ ದಳಗಳು ಹಾಗೆ ದಾಸವಾಳ ಹೂವು, ಅಗಸೆ ಬೀಜ ಮತ್ತು ಬಾದಾಮ್ ಗುನ್ನ ಬಿಟ್ಟು ಬಾಕಿ ಎಲ್ಲಾನು ತೊಳೆದು ನೆನೆಸಿಡ್ಬೇಕಾಗತ್ತೆ. ಯಾವ ರೀತಿ ಪ್ರೊಸೆಸ್ ಅಂತ ಎಲ್ಲ ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿ ತೋರಿಸಿದ್ದೀನಿ, ಅದನ್ನ ನೀವು ಚೆಕ್ ಮಾಡ್ಕೊಳ್ಬಹುದು. ನಾನಿದು ಫುಲ್ ಲಾಂಗ್ ಪ್ರೊಸೆಸ್ನೆಲ್ಲ ತೋರ್ಸೋಕ್ ಹೋಗಲ್ಲ, ಯಾಕಂದ್ರೆ ಆಲ್ರೆಡಿ ವಿಡಿಯೋ ಮಾಡಿ ತೋರಿಸಿದ್ದೀನಿ, ಮತ್ತೆ ಈ ವಿಡಿಯೋ ಲೆಂತ್ ಆಗತ್ತಲ್ವ ಅದಕ್ಕೆ. ಹಾಗೆ ಇದನ್ನ ಒಂದು ಎಂಟು ಗಂಟೆ ಆದ್ರೂ ನೆನ್ಸಿಡ್ಬೇಕಾಗತ್ತೆ. ನನ್ ನೆನ್ಸಿಟ್ಟ ನಂತರ ಸ್ವಲ್ಪ ಮೆತ್ತಗಾಗತ್ತೆ. ಅದಾದ ನಂತರ ಇದನ್ನ ಸ್ವಲ್ಪ ಕೈಯಲ್ಲೆಲ್ಲ ಸ್ಮ್ಯಾಚ್ ಮಾಡಿ ಕುದಿಸೋಕೆ ಇಡಬೇಕು. ನಾನು ನೋಡಿ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ, ತುಂಬಾ ಆರ್ಡರ್ ಬಂದಿದೆಯಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇವಾಗ ಈ ಟೈಮಲ್ಲಿ ಇದಕ್ಕೆ ಅಲೋವೆರಾನ, ಫ್ರೆಶ್ ಅಲೋವೆರಾನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು. ಕುದ್ದು ಅದರ ಅಂಶಗಳೆಲ್ಲ ನೀರೊಳಗಡೆ ಬಿಟ್ಕೋಬೇಕು. ಶಾಂಪೂ ಆಗ್ಬೇಕು, herbal shampoo ಇದೆ ಮೇನ್ herbal shampoo ಆಗಿ ರೆಡಿ ಆಗ್ಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಬೇಕು. ಇದು ಯಾವ ರೀತಿ ಕುದಿಸೋದು, ಹಾಗೆ ಅದನ್ನ ಯಾವ ರೀತಿಯಾಗಿ ಸೋಸ್ಕೊಳ್ಳೋದು ಅದನ್ನೆಲ್ಲ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ನ ಒಂದು ಪಾತ್ರೆಯಲ್ಲಿ ಹಾಕೊಂಡು ಅದಕ್ಕೆ ದಾಸವಾಳದ ಹೂ ಹಾಗೆ ಗುಲಾಬಿ ದಳಗಳನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಸೇರಿಸಿ ನೀರ್ ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕುದಿಸಿ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ನ ನಾವು ರೆಡಿ ಮಾಡ್ಕೋಬೇಕು. ಇದು ಸ ಅಂಟಂಟಾದ ತಕ್ಷಣ ಇದನ್ನ ತೆಗೆದು ಸೋಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಶಾಂಪೂ ರೆಡಿ ಮಾಡ್ಕೊಂಡಿದ್ದೀನಿ ಸೋಸ್ಕೊಂಡು. ಇವಿಷ್ಟು ವೇಸ್ಟೇಜ್ ಇದು. ಇದರಲ್ಲಿರುವ ಎಲ್ಲ ಅಂಶಗಳನ್ನು ನಾನು ತೆಗ್ದಿದ್ದೀನಿ. ಇವಾಗ ನೋಡಿ, ಇದು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಜೊತೆ ದಾಸವಾಳದ ಹೂವು, ಹಾಗೆ ಗುಲಾಬಿ ಹೂ, ಹಾಗೆ ಬಾದಾಮ್ ಗೊಂದ್ ಜೆಲ್ ಎಲ್ಲ ಮಿಕ್ಸ್ ಆಗಿದೆ. ಈ ಜೆಲ್ನ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಫ್ಲಾಕ್ಸೀಡ್ಸ್ ಜೆಲ್ಗೆ ಇವಾಗ ಸ್ವಲ್ಪ ಸ್ವಲ್ಪನೇ ಶಾಂಪೂನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಸಲ ಹಾಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಬೇಕು ಫ್ಲಾಕ್ಸೀಡ್ ಜೆಲ್ನ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಪೂರ್ತಿ ಶಾಂಪೂಗೆ ಅಗಸೆ ಬೀಜದ ಜೆಲ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇದೊಂದು ಐದು ಗಂಟೆ ಹಾಗೆ ಇಟ್ಟಿದ್ದೀನಿ, ಅದೆಲ್ಲ ಫುಲ್ ಸೆಟ್ ಆಗೋಕ್ಕೋಸ್ಕರ. ಅದಾದ ನಂತರ ಇದಕ್ಕೆ ಮತ್ತಿಷ್ಟು ನಾವು ಒಳ್ಳೊಳ್ಳೆ ಬೆನಿಫಿಟ್ನ ಹಾಕಬೇಕು. ಅಂದರೆ ಗ್ಲೀಸರಿನ್ ಹಾಕ್ತಾ ಇದ್ದೀನಿ. ಗ್ಲೀಸರಿನ್ ಯಾಕೆ ಹಾಕಬೇಕು ಅಂತ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಕೂದಲು ತುಂಬ ರಫ್ ಆಗಬಾರದು ಅನ್ನೋಕ್ಕೋಸ್ಕರ ಈ ವೆಜಿಟೇಬಲ್ ಗ್ಲೀಸರಿನ್ನ ಹಾಕೋದು. ಇದು ಒಂದು ಟೆನ್ ಎಮ್ ಎಲ್ ಆಗುವಷ್ಟು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ vitamin e ಆಯಿಲ್ನ ಹಾಕ್ತಾ ಇದ್ದೀನಿ. vitamin e oil ಕೂಡ ಒಂದು ಹತ್ತು ಹನ್ನೆರಡು ಡ್ರಾಪ್ನ ಹಾಕ್ತಾ ಇದ್ದೀನಿ. ಒಂದು ಫೈವ್ ಎಮ್ ಎಲ್ ಒಳಗಡೆ ಹಾಕ್ತಾ ಇದ್ದೀನಿ. vitamin e ಆಯಿಲ್ನಿಂದ ನಮ್ಮ ಕೂದಲಿಗೆ ಎಷ್ಟು ಬೆನಿಫಿಟ್ ಇದೆ ಅಂದರೆ ಖಂಡಿತ ನೀವು ನಂಬಲ್ಲ, ಅಷ್ಟೊಂದು ಒಳ್ಳೆ ಬೆನಿಫಿಟ್ ಇದೆ. ಆದರೆ ಗ್ಲಿಸರಿನ್ ಮತ್ತು vitamin e ಆಯಿಲ್ನ ಕರೆಕ್ಟಾಗಿ ಅಳತೆ ಪ್ರಕಾರ ನಾವು ಇಲ್ಲಿ ಹಾಕಬೇಕಾಗತ್ತೆ. ನೋಡಿ, ಇವಾಗ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಶಾಂಪೂನ ಪೂರ್ತಿ ರೆಡಿ ಮಾಡ್ತಾ ಇಲ್ಲ, ಇದಕ್ಕೆ ಅರ್ಧ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅರ್ಧ ಇನ್ನೊಂದು ಪಾತ್ರೆಗೆ ಹಾಕಿ ಇನ್ನು ಅರ್ಧಕ್ಕೆ ಇವಾಗ ನಾನು ಶಾಂಪೂ ಬೇಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಶಾಂಪೂ ಬೇಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ವಿಡಿಯೋ ಕ್ವಾಲಿಟಿ ತುಂಬ ಲೋ ಇದೆ, ನನ್ಗೆ ಗೊತ್ತಾಗಿಲ್ಲ ಯಾಕೆ ಹಿಂಗಾಯ್ತು ಅಂತಾನೆ. ನೈಟ್ ಹೊತ್ತು ನಾನು ಈ ವಿಡಿಯೋ ಮಾಡಿದ್ದು, ವಿಡಿಯೋ ತುಂಬ ಕ್ಲಿಯರ್ ಆಗಿ ಬಂದಿಲ್ಲ ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಮಾರ್ನಿಂಗ್ ಮಾಡಿದಂಥ ವಿಡಿಯೋ ಇದೆ, ಅದು ಕ್ಲಿಯರ್ ಆಗಿ ಬಂದಿದೆ, ಮುಂದೆ ನೋಡಿ. ನಾನು ಇವಾಗ ಎಷ್ಟು ಆರ್ಡರ್ ಬಂದಿದೆ ಅಷ್ಟು ಆಗುವಷ್ಟು ನಾನು ಶಾಂಪೂ ಬೇಸ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಟ್ಲ್ಗೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಧೂಳೇನು ಇರಬಾರ್ದು ಶಾಂಪೂ ತುಂಬ ದಿನ ಬರಬೇಕಂದ್ರೆ. ಯಾಕಂದರೆ ಇದಕ್ಕೆ ನಾವು ಯಾವುದೇ ಒಂದು ಪ್ರಿಸರ್ವೇಟಿವ್ ಏನು ಹಾಕ್ತಾ ಇಲ್ಲ. ನಾನು ಇದಕ್ಕೆ pure home made herbal shampoo ಆಗಿದೆ. ಪ್ರಿಸರ್ವೇಟಿವ್ ಹಾಕೋದ್ರಿಂದ ಇದರ ಬೆನಿಫಿಟ್ ಏನು ಹಾಳಾಗಲ್ಲ, ಆದರೆ ಸ್ವಲ್ಪ ಕಡಿಮೆ ಆಗತ್ತೆ. ಬೇಡ ಯಾಕೆ ಕೆಮಿಕಲ್ ಹಾಕೋದು ಅಂತ ನಾನು ಹಾಕ್ತಾ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಂತ. ಈ ಶಾಂಪೂ ಮಾಡಿದಾಗಂತೂ ನನ್ಗೆ ತುಂಬ ಖುಷಿ ಆಗುತ್ತೆ. ಪರ್ಫೆಕ್ಟ್ ಆದಂಥ ಶಾಂಪೂ ರೆಡಿಯಾಗಿದೆ. ಮಾರ್ಕೆಟಲ್ಲಿ ಯಾವ ರೀತಿಯಾದಂಥ ಶಾಂಪೂ ಸಿಗುತ್ತೆ ಅದೇ ರೀತಿ ಬಂದಿದೆ. ನೋಡಿ, ಎಲ್ಲ ಬಾಟ್ಲ್ಗೂ ಇವಾಗ ನಾನು ಫಿಲ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಆನ್ಲೈನಲ್ಲಾಗಲಿ ಆಫ್ಲೈನಲ್ಲಾಗಲಿ ತುಂಬ ಆರ್ಡರ್ ಬರ್ತಾ ಇದೆ. ಆದರೆ ಕೆಲವೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ, ತುಂಬ ಡೌಟ್ಫುಲ್ಲಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ, ನೀವು ಕಳಿಸ್ತೀರಾ ಇಲ್ವೋ, ಫಸ್ಟೇ ಅಮೌಂಟ್ ಕೊಡಬೇಕಾ, ಆ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಫೋನ್ ನಂಬರ್ ಕೊಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ನನ್ನ ಹತ್ರ ಯಾವುದೇ ಬಿಸ್ನೆಸ್ ನಂಬರ್ ಇರಲಿಲ್ಲ. ಹಾಗಾಗಿ ಇವಾಗ ನನ್ನ ಸಬ್ಸ್ಕ್ರೈಬರ್ ಯಾರು ಡಿಸಪಾಯಿಂಟ್ ಆಗಬಾರ್ದು ಅಂತ, ಹಾಗೆ ಯಾವುದೇ ಡೌಟ್ ಕೂಡ ಇರಬಾರ್ದು ಅಂತ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀರಿ. ನೀವೇನಾದರೂ ಆರ್ಡರ್ ಮಾಡಬೇಕಂದ್ರೆ ಈ ನಂಬರ್ಗೆ ಮೆಸೇಜ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಹಾಗೆ ತುಂಬ ಡೌಟ್ ಪಡೋಕೆ ಹೋಗ್ಬೇಡಿ. ಯೂಟ್ಯೂಬಲ್ಲಿ ಯಾವುದೇ ಒಂದು ಫೇಕ್ ಆಗಲ್ಲ ಅಥವಾ ಫ್ರಾಡ್ ಮಾಡಲ್ಲ ಅಂದ್ಕೊಂಡಿದ್ದೀನಿ ನಾನು. ಬೇರೆ ಎಲ್ಲ ಆ್ಯಪಲ್ಲಿ ಆಗಬಹುದೇನೋ. ನೀವು ಡೌಟ್ ಮಾಡೋದು ಏನು ರಾಂಗ್ ಇಲ್ಲ, ಯಾಕಂದ್ರೆ ನಮಗೂ ಯಾವುದಾದ್ರೂ ಏನಾದರೂ ಅಮೌಂಟ್ ಕೊಟ್ಟು ತರಿಸ್ಬೇಕಂದ್ರೆ ತುಂಬ ಯೋಚನೆ ಮಾಡ್ತಾ ಇರ್ತೀವಿ, ಇದು ನಮ್ಗೆ ಬರುತ್ತೋ ಇಲ್ವೋ, ಒಳ್ಳೇದಿರುತ್ತೋ ಇಲ್ವೋ ಅಂತ. ಆದರೆ ನಾನಿಲ್ಲಿ ಯಾವುದೇ ರೀತಿ ಫೇಕ್ ಮಾಡ್ತಾ ಇಲ್ಲ. ನೀವು ಖಂಡಿತ ಈ ಶಾಂಪೂನ ತಕೊಳ್ಬೋದು. ಇಲ್ಲ ಅಂದರೆ ಪ್ರಾಬ್ಲಮ್ ಇಲ್ಲ. ನಿಮಗೆ ತುಂಬ ಇನ್ನೂ ಡೌಟ್ ಇದೆ ಅಂದರೆ ನಾನು ಯಾವುದೇ ಒಂದು ಮುಚ್ಚುಮರೆ ಮಾಡ್ತಾ ಇಲ್ಲ. ಎಲ್ಲ ಶಾಂಪೂ ಶಾಂಪೂ ಮಾಡುವ ಎಲ್ಲ ಡೀಟೇಲ್ಸ್ನು ನಿಮಗೆ ಕ್ಲಿಯರ್ ಆಗಿ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನೀವೇ ಮನೆಯಲ್ಲಿ ಮಾಡಿ, ಖಂಡಿತ ಮಾಡಿ, ಯೂಸ್ ಮಾಡಿ ನೋಡಿ. ನಿಮಗೆ ಮಾಡೋಕ್ಕೆ ಟೈಮ್ ಇಲ್ಲ, ನಿಮಗೆ ನಂಬಿಕೆ ಇದೆ ಅಂದರೆ ಖಂಡಿತ ನೀವು ನನ್ನ ವಾಟ್ಸಪ್ ನಂಬರ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ ಮಾಡ್ಬೋದು. ನಾನು ನಿಮಗೆ ಖಂಡಿತ ಟೆನ್ ಡೇಸ್ ಒಳಗಡೆ ನಿಮ್ಮ ಮನೆಗೆ ತಲುಪುವ ಹಾಗೆ ಮಾಡ್ತೀನಿ. ನೋಡಿ, ಇಲ್ಲಿ ನಾನು ಟೂ ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು ಬಾಟ್ಲ್ಗೆ ಶಾಂಪೂನ ಹಾಕಿ ಅಳತೆ ಮಾಡ್ತಾ ಇದ್ದೀನಿ. ಈ ಬಾಟಲು ಟೂ ಫಿಫ್ಟಿ ಎಮ್ ಎಲ್ದು, ಹಾಗಾಗಿ ಇದು ಫುಲ್ ಹಾಕೋಕ್ಕಾಗಲ್ಲ. ಫುಲ್ ಹಾಕಿದ್ರು ಕೂಡ ಚೆಲ್ಲತ್ತೆ. ಆದರೂ ಕೂಡ two hundred twenty M L ಆಗುವಷ್ಟು ಹಾಕಿದ್ದೀನಿ. ಮತ್ತು ಟ್ವೆಂಟಿ ಎಮ್ ಎಲ್ ಇದು ಬಾಟಲ್ದು ವೇಟ್ ಆಗಿದೆ. Total two forty three M L ಆಗುವಷ್ಟು ಬಾಟಲ್ ವೇಟ್ ಇರುತ್ತೆ. ನಂತರ ಇದಕ್ಕೆ ನೋಡಿ ಲೇಬಲ್ನ ಅಂಟಿಸ್ತಾ ಇದ್ದೀನಿ. ಮೊದಲೆಲ್ಲ ನಾನು ನನ್ನ ಫ್ರೆಂಡ್ಸಿಗೆ ಹೀಗೆ ಬಾಟಲ್ನ ಕೊಟ್ಬಿಡ್ತಾ ಇದ್ದೆ. ಇವಾಗ ಆನ್ಲೈನಲ್ಲಿ ಎಲ್ಲ ಆರ್ಡರ್ ಬರ್ತಾ ಇರೋದ್ರಿಂದ ಚೆನ್ನಾಗಿ ಕಾಣಿಸಿದ್ರೆ ಒಳ್ಳೇದಲ್ವಾ ಅಂತ ಲೇಬಲ್ ಎಲ್ಲ ಮಾಡಿ ಅಂಟಿಸಿ ನೀಟಾಗಿ ಪ್ಯಾಕ್ ಮಾಡಿ ಆರ್ಡರ್ನ ಕಳಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ನನ್ನ ಶಾಂಪೂ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬಾಟಲ್ ಲೀಕೇಜ್ ಆಗಬಾರ್ದು ಅಂತ ಬಾಟಲ್ನ ಕ್ಯಾಪ್ಗೆ ಗಮ್ ಟೇಪನ್ನು ಹಾಕಿ ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಕೆಲವರಿಗೆ ಏನೆಲ್ಲ ಡೌಟ್ ಇರುತ್ತೆ ಅಂದರೆ, ಶಾಂಪೂ ಮಾಡೋದು ತೋರಿಸ್ತೀರಾ, ನೀವು ಯೂಸ್ ಮಾಡ್ತೀರೋ ಇಲ್ವೋ, ನಮಗೆ ಮಾತ್ರ ಶಾಂಪೂ ಮಾಡೋದು ತೋರಿಸ್ತೀರಾ, ಯೂಸ್ ಮಾಡಿ ಅಂತೀರಾ, ನೀವು ಹಾಕಲ್ಲ ಅಂತ ಕಮೆಂಟ್ ಎಲ್ಲ ಮಾಡ್ತಾರೆ. ಅದಕ್ಕೆ ಮತ್ತೆ ಈ ವಿಡಿಯೋ ನೋಡಿದವ್ರಿಗೆ ಡೌಟ್ ಬೇಡ ಅಂತ ನಾನು ಕೂಡ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಂತ ಕಮೆಂಟ್ ಮಾಡಬೇಡಿ ಅಂತ ಹೇಳಲ್ಲ, ನನಗೆ ಖುಷಿನೇ ಆಗುತ್ತೆ. ಯಾಕಂದ್ರೆ ನನ್ನ ವಿಡಿಯೋ ನೋಡಿ ಇಷ್ಟಾದ್ರೂ ನಿಮಗೆ ಡೌಟ್ ಕ್ರಿಯೇಟ್ ಆಗುತ್ತಲ್ಲ ನಿಮ್ಮ ಮನಸ್ಸಲ್ಲಿ ಅಂತ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ, ಈ ಶಾಂಪೂನ ನಾನು ವೀಕ್ಲಿ ಟೂ ಟೈಮ್ಸ್ ಹಾಕೊಳ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಹೋಮ್ ಮೇಡ್ ಆಯಿಲ್ನ ಮಾಡಿದ್ದೀನಿ. ಆ ಎಣ್ಣೆನ ಹಚ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಟ್ವೆಲ್ ಅವರ್ಸ್ ಆದರೂ ಬಿಟ್ಟು ಸ್ನಾನ ಮಾಡಿದರೆ ನಿಮ್ಮ ಕೂದಲಿಗೆ ಎಷ್ಟು ಬೆನಿಫಿಟ್ ಸಿಗತ್ತೆ ಅಂತ ನೀವು ಖಂಡಿತ ಊಹೆನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಬೇರೆ, ನನ್ನ ಬಾಣಂತನದ ಟೈಮಲ್ಲಿ ಈ ಶಾಂಪು ಮತ್ತು ಆಯಿಲ್ನ ಮಾಡಿದ್ದು ಕೂದಲು ಉದುರುತ್ತೆ ಅಂತ. ಆ ವಿಡಿಯೋನು ಕೂಡ ಮಾಡಿದ್ದೀನಿ, ಎಷ್ಟು ಕೂದಲು ಉದುರುತ್ತಿತ್ತು ಅಂತೇಳಿ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ವಿಡಿಯೋ ಕ್ವಾಲಿಟಿ ಎಷ್ಟೊಂದು ಚೆನ್ನಾಗಿಲ್ಲ, ಯಾಕೆ ಹಿಂಗ್ ಆಗ್ತಿದೆ ಕೆಲವೊಂದು ಫುಟೇಜ್ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನಾ ಹೇಳೋ ವಿಷಯ ತುಂಬಾ ಯೂಸ್ಫುಲ್ ಆಗಿದೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕ್ ಹೋಗ್ಬೇಡಿ.
ಇವಾಗಿನ ಸಿಚುವೇಶನ್ ಅಥವಾ ವಾತಾವರಣದಲ್ಲಿ ಕೂದಲು ಉದ್ದ ಬರೋದು ಮುಖ್ಯ ಅಲ್ಲ, ಇವಾಗ ಇರುವಂತ ಕೂದಲನ್ನ ಉಳಿಸ್ಕೊಳ್ಳೋದು ಮುಖ್ಯ ಆಗಿದೆ. ನಿಮ್ ಕೂದಲು ಉದುರೋದು ನಿಂತ್ರೆ ಆಟೋಮೆಟಿಕ್ ಆಗಿ ಗ್ರೋತ್ ಆಗತ್ತೆ, ಉದ್ದ ಆಗತ್ತೆ. ಫಸ್ಟ್ ನೀವು ಹೇರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಹಾಗೆ ಈ ಶಾಂಪೂ ಜೊತೆಗೆ ಇನ್ನೊಂದು ಆಯಿಲ್ ಕೂಡ ಮಾಡಿದ್ದೀನಿ. ಆ ಆಯಿಲ್ ರೆಸಿಪಿ ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಎಣ್ಣೆನ ಮಾಡಿ ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ, ಬಟ್ ಇವಾಗ ಇನ್ನೂ ಹೆಚ್ಚಿನ ಬೆನಿಫಿಟ್ ಸಿಗುವಂತ ಕೆಲವೊಂದು ಐಟಮ್ಗಳನ್ನ ಹಾಕಿದ್ದೀನಿ. ಆ ಆಯಿಲ್ ಹಾಕೊಂಡು ಈ ಶಾಂಪೂ ಹಾಕಿ ಸ್ನಾನ ಮಾಡಿದ್ರೆ ಕೂದಲು ಉದುರೋದ್ರ ಜೊತೆಗೆ ನಿಮ್ಮ ತಲೆಯಲ್ಲಿರುವ ಡ್ಯಾಂಡ್ರಫ್ ಪೂರ್ತಿ ಕ್ಲಿಯರ್ ಆಗತ್ತೆ. ಹೇಗೆ ಅಂದ್ರೆ ನನ್ನ ಕಸ್ಟಮರ್ಗಳೇ ಎಲ್ಲ ಕಾಲ್ ಮಾಡಿ ಹೇಳ್ತಿದ್ದಾರೆ ಹಾಗೂ ಮೆಸೇಜ್ ಮಾಡು ಕೂಡ ಹೇಳ್ತಿದ್ದಾರೆ, ಮೇಡಮ್ ನೀವು ಕೂದಲು ಉದುರೋದು ನಿಲ್ಲತ್ತೆ ಅಂದಿದ್ರಿ, ಬಟ್ ನಮ್ ಕೂದಲಲ್ಲಿರೋ ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗಿದೆ ಅಂತ, ಮತ್ತೆ ಹೇರ್ ಗ್ರೋತ್ ಕೂಡ ಆಗ್ತಿದೆ ಅಂತ ಹೇಳ್ತಾ ಇದ್ರು. ನನಗೆ ತುಂಬಾ ಖುಷಿ ಆಯ್ತು. ಹಾಗೆ ಮಕ್ಕಳಿಗೂ ಕೂಡ ಹಾಕ್ಬೋದಾ ಅಂತ ಕೇಳ್ತಿದ್ದಾರೆ. ಖಂಡಿತ ಹೌದು, ಮೂರ್ ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಈ ಶಾಂಪೂನ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಲ್ಲಿ ಹೇನ್ಗಳಾಗೋದು ಜಾಸ್ತಿ. ಈ ಶಾಂಪೂನಲ್ಲಿ ಅಂಟುಳಕಾಯಿ ಇರೋದ್ರಿಂದ ತಲೆಯಲ್ಲಿರುವ ಹೇನು ಕೂಡ ಹೋಗುತ್ತೆ. ಖಂಡಿತ ಮಕ್ಕಳಿಗೂ ಕೂಡ ಇದನ್ನ ಶಾಂಪೂ ಹಾಕ್ಬೋದು. ಅವ್ರ ಕೂದಲು ಗ್ರೋತ್ ಆಗೋಕ್ಕೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ. ನನ್ನ ಮಗಳು ಯುವಾನಿಗೂ ಕೂಡ ಇದೇ ಶಾಂಪೂನೇ ನಾನು ಯೂಸ್ ಮಾಡೋದು. ಕರ್ಲಿ ಹೇರ್ ಅವಳದು ಈ ಶಾಂಪೂ ಹಾಕಿ ಸ್ನಾನ ಮಾಡಿಸಿದ ನಂತರ ಎಷ್ಟು ಸ್ಮೂತ್ ಆಗಿ ಕಾಣಿಸ್ತಿದೆ ನೋಡಿ ಅವಳ ಕೂದಲು. ಈ ಶಾಂಪೂನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಆಗಿಲ್ಲ ಅಂದ್ರೆ ಖಂಡಿತ ನನ್ನ ವಾಟ್ಸಪ್ ನಂಬರ್ಗೆ ನೀವು ಆರ್ಡರ್ ಮಾಡಬಹುದು. ಈ ವೀಕ್ನ ಫಸ್ಟ್ ಬ್ಯಾಚ್ ಆರ್ಡರ್ನ ಕಳ್ಸಾಗಿದೆ, ಇದು ಸೆಕೆಂಡ್ ಬ್ಯಾಚ್ ಆರ್ಡರ್ನ ರೆಡಿ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.